ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮಹಾಶಿವರಾತ್ರಿ ಪ್ರಯುಕ್ತ ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ಮಾಡಿ ಮತ್ತು ಮನೆಯ ದೇವರಿಗೆ ಪೂಜೆ ಮಾಡಿ ನಾವು ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ನಾವು ಬೈಕ್ ಪಾರ್ಕಿಂಗ್ ದೂರ ಮಾಡಿದೆವು, ಯಾಕಂದರೆ ತುಂಬ ರಶ್ ಆಗುತ್ತೆ ರಿಟರ್ನ್ ಬರುವಾಗ. ಇಲ್ಲಿವರೆಗೂ ಕ್ಯೂ ಬರುತ್ತೆ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗಿದೆ ಕ್ಯೂ, ತುಂಬ ರಶ್. ಶಿವನ ದೇವಸ್ಥಾನ ತುಂಬ ಚೆನ್ನಾಗಿದೆ ಮತ್ತು ತುಂಬ ರಶ್ ಬರ್ತದೆ ನೋಡಿ. ಇಲ್ಲಿಂದ ಕ್ಯೂ ಇದೆ, ಇನ್ನು ದೇವಸ್ಥಾನ ಅಲ್ಲಿದೆ, ಆ ಗೋಪುರ ಕಾಣ್ತಿದೆಯಲ್ಲ ಅಲ್ಲಿ ಇದೆ, ಅಲ್ಲಿಂದ ಇಲ್ಲಿವರೆಗೂ ಕ್ಯೂ ಆಗಿದೆ. ನಾವು ಹಾಗೆ ಮುಂದೆ ಬಂದೆವು, ಒಂದು ಹಾಗೆ ರಸ್ತೆ ದಾಟ್ಕೊಂಡು ಮುಂದೆ ಬಂದೆವು. ದ್ವಾರ ಬಾಗಿಲ ಹತ್ರ ಹತ್ರ ಬಂದಂಗೆ ಕ್ಯೂ ಇನ್ನೂ ತುಂಬ ರಶ್ ಇತ್ತು ನೋಡಿ. ದ್ವಾರ ಬಾಗಿಲ ಹತ್ರ ಎಷ್ಟು ಜನ ಇದೆ. ಯಾರೋ ಒಬ್ಬರು ಹೊರಗಡೆ ಬರೋರಿಗೆ ದಾರಿ ಮಾಡಿ ಕೊಡ್ತಾ ಇದ್ರು. ಇದು ಹೊರಗಡೆ, ಹಾಗೆ ಒಳಗೆ ಬಂದೆವು ನೋಡಿ. ಒಳಗೆ ಸ್ಟಾರ್ಟ್ ಆಯ್ತು ಇಲ್ಲಿಂದ. ಟೋಟಲ್ ತುಂಬ ದೇವರಿದೆ ದೇವಸ್ಥಾನ ಒಳಗಡೆ, ಫುಲ್ಲು ರೌಂಡ್ ದೇವಸ್ಥಾನ ಇದೆ. ಆಲ್ ಕರ್ನಾಟಕ ಎಷ್ಟು ದೇವರಿದೆ ಎಲ್ಲ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಶಿವನ ದೇವಾಲಯ ಹೆಸರು ಅರುಣಾಚಲೇಶ್ವರ. ಹಾಗೆ ಇದರ ಮುಂದೆ ಮಹಾಶಿವರಾತ್ರಿ ಬಗ್ಗೆ ಒಂದು ಕತೆ ಸ್ಟಾರ್ಟ್ ಆಗುತ್ತೆ, ಕತೆ ಕೇಳಿ ಎಲ್ಲರೂ.
ಮಹಾಶಿವರಾತ್ರಿ ಎಂದರೆ ಶಿವನ ಮಹಾರಾತ್ರಿ. ಈ ರಾತ್ರಿ ಭಕ್ತರು ಉಪವಾಸ ಮಾಡಿ, ಜಾಗರಣೆ ಮಾಡಿ ಶಿವಲಿಂಗಕ್ಕೆ ಅಭಿಷೇಕ ಮಾಡುತ್ತಾರೆ. ಹಿಂದೂ ಪೌರಾಣಿಕ ಕಥೆಗಳ ಪ್ರಕಾರ ಈ ದಿನವೇ ಶಿವ ಮತ್ತು ಪಾರ್ವತೀ ದೇವಿಯ ವಿವಾಹ ನಡೆದ ದಿನ ಎಂದು ಹೇಳುತ್ತಾರೆ. ಮತ್ತೊಂದು ಕಥೆಯ ಪ್ರಕಾರ ಶಿವನು ಲಿಂಗ ರೂಪದಲ್ಲಿ ಪ್ರಕಾಶಿಸಿದ ದಿನವೂ ಇದೆ. ಎರಡನೆಯದು ಲಿಂಗೋದ್ಭವ ಕಥೆ, ಬ್ರಹ್ಮ ಮತ್ತು ವಿಷ್ಣುವಿನ ಗರ್ವ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ಯಾರು ಶ್ರೇಷ್ಠ ಎಂಬ ವಾದ ಕೇಳಿದರು.
ಕಾಳಿಕ ಮಾತ್ರ ಲೈಟ್ ಹಾಕು.
ಆಗ ಆಕಾಶದಿಂದ ಒಂದು ಅನಂತ ಅಗ್ನಿಸ್ತಂಭ ಪ್ರತ್ಯಕ್ಷವಾಯಿತು. ಅದು ಶಿವನ ಲಿಂಗರೂಪ. ಬ್ರಹ್ಮನು ಹಂಸವಾಗಿ ಮೇಲೆ ಹಾರಿದನು, ಅಂತ್ಯ ಕಾಣಲಿಲ್ಲ. ವಿಷ್ಣು ವರಾಹವಾಗಿ ಕೆಳಗೆ ಹೋದನು, ತಳ ಕಂಡು ಬರಲಿಲ್ಲ. ಆಗ ಅವರಿಗೆ ತಿಳಿಯಿತು, ಶಿವನು ಅನಂತ, ಆದಿ ಅಂತ್ಯರಹಿತ. ಈ ಘಟನೆಯೇ ಲಿಂಗೋದ್ಭವ ಎಂದು ಕರೆಯಲ್ಪಡುತ್ತದೆ. ಆ ರಾತ್ರಿ ಶಿವರಾತ್ರಿ. ಮೂರನೆಯದು ಶಿವ ಪಾರ್ವತಿ ವಿವಾಹ ಕಥೆ. ಹಿಮವಂತನ ಮಗಳು ಪಾರ್ವತಿ ಶಿವನನ್ನು ವರವಾಗಿ ಪಡೆಯಲು ಕಠಿಣ ತಪಸ್ಸು ಮಾಡಿದರು. ಅವರ ಭಕ್ತಿ ನೋಡಿ ಶಿವನು ಸಂತೋಷಪಟ್ಟನು. ಅಂತಿಮವಾಗಿ ಮಹಾಶಿವರಾತ್ರಿಯ ದಿನವೇ ಅವರ ವಿವಾಹ ನಡೆಯಿತು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಈ ರಾತ್ರಿ ಭಕ್ತಿ, ಶ್ರದ್ಧೆ, ಧೈರ್ಯ ಇವುಗಳ ಸಂಕೇತ. ನಾಲ್ಕನೆಯದು ಬಿಲ್ವದಾಳ ಕಥೆ, ಅಜ್ಞಾನದಲ್ಲೂ ಭಕ್ತಿ. ಒಬ್ಬ ಬೇಟೆಗಾರನು ಕಾಡಿನಲ್ಲಿ ಬೇಟೆಗೆ ಹೋದನು. ಆ ರಾತ್ರಿ ಕಾಡಿನಲ್ಲಿ ಉಳಿದು ಮರದ ಮೇಲೆ ಕೂತನು. ಅವನಿಗೆ ಗೊತ್ತಿಲ್ಲದೆ ಕೆಳಗೆ ಶಿವಲಿಂಗ ಇತ್ತು. ಅವನು ನೀರು ಕುಡಿಯುತ್ತಾ ಬಿಲ್ವದಾಳಗಳನ್ನು ಕೆಳಗೆ ಬೀಳಿಸುತ್ತಿದ್ದ. ಅದು ಶಿವನ ಪೂಜೆಯಾಯಿತು. ಅವನಿಗೆ ಮಹಾಪುಣ್ಯ ಲಭಿಸಿತು. ಇದರಿಂದ ತಿಳಿಯುವುದು, ಶಿವನು ಭಕ್ತಿಯನ್ನೇ ನೋಡುವನು, ವಿಧಿಯನ್ನಲ್ಲ.
ಐದನೆಯದು, ಶಿವರಾತ್ರಿ ಆಚರಣೆ ಹೇಗೆ? ಉಪವಾಸ, ರಾತ್ರಿ ಜಾಗರಣೆ, ಓಂ ನಮಃ ಶಿವಾಯ ಜಪ, ಹಾಲು, ಜೇನು, ಬೆಲ್ಲದಿಂದ ಅಭಿಷೇಕ, ಬಿಲ್ವದಳ ಅರ್ಪಣೆ. ಶಿವನಿಗೆ ಹೆಚ್ಚು ಇಷ್ಟ ಸರಳ ಭಕ್ತಿ. ಆರನೆಯದು, ಶಿವರಾತ್ರಿಯ ಸಂದೇಶ. ಶಿವರಾತ್ರಿ ನಮಗೆ ಕಲಿಸುವುದು: ಅಹಂಕಾರ ಬಿಡಿ, ಸತ್ಯದ ದಾರಿಯಲ್ಲಿ ನಡೆಯಿ, ಮನಸ್ಸನ್ನು ಶುದ್ಧಗೊಳಿಸಿ, ಕಷ್ಟದಲ್ಲೂ ಭಕ್ತಿಯನ್ನು ಉಳಿಸಿ. ಶಿವನು ಸಂಹಾರಕನಾದರೂ ಆತನು ಕರುಣಾಮಯ, ಆತನು ಭೋಳೆನಾಥ, ಸರಳ ಮನಸ್ಸಿನ ದೇವರು. ಯೂಟ್ಯೂಬ್ ವಿಡಿಯೋ ಮುಕ್ತಾಯ ಸಾಲುಗಳು. ಸ್ನೇಹಿತರೆ, ಈ ಮಹಾಶಿವರಾತ್ರಿ ನಿಮ್ಮ ಜೀವನಕ್ಕೆ ಶಾಂತಿ, ಆರೋಗ್ಯ ಮತ್ತು ಯಶಸ್ಸು ತರಲಿ. ಒಮ್ಮೆ ಎಲ್ಲರೂ ಸೇರಿ ಹೇಳೋಣ, ಓಂ ನಮಃ ಶಿವಾಯ. ಎಲ್ಲರಿಗೂ ಶಿವರಾತ್ರಿಯ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಇಂದು ನಾವು ಮಾತನಾಡಲು ಹೋಗುತ್ತಿರುವುದು ಅತ್ಯಂತ ಪವಿತ್ರವಾದ ಹಬ್ಬ ಮಹಾಶಿವರಾತ್ರಿ ಬಗ್ಗೆ. ಮಹಾಶಿವರಾತ್ರಿ ಎಂದರೆ ಕೇವಲ ಹಬ್ಬವಲ್ಲ, ಅದು ಒಂದು ಆಧ್ಯಾತ್ಮಿಕ ಜಾಗೃತಿಯ ರಾತ್ರಿ. ಈ ರಾತ್ರಿ ಶಿವನ ಆರಾಧನೆ ಮಾಡಿದ್ದರೆ ಜೀವನದಲ್ಲಿ ಶಾಂತಿ, ಧೈರ್ಯ ಮತ್ತು ಯಶಸ್ಸು ದೊರೆಯುತ್ತದೆ ಎಂದು ನಂಬಲಾಗುತ್ತದೆ. ಶಿವರಾತ್ರಿ ಯಾಕೆ ವಿಶೇಷ? ಹಿಂದೂ ಪಂಚಾಂಗದ ಪ್ರಕಾರ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಶಿವರಾತ್ರಿ ಆಚರಿಸಲಾಗುತ್ತದೆ. ಈ ರಾತ್ರಿ ಶಿವನ ದಿವ್ಯ ಶಕ್ತಿ ಭೂಮಿಯಲ್ಲಿ ಹೆಚ್ಚು ಸಕ್ರಿಯವಾಗಿರುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಅದಕ್ಕಾಗಿ ಭಕ್ತರು ರಾತ್ರಿ ಜಾಗರಣೆ ಮಾಡಿ ಓಂ ನಮಃ ಶಿವಾಯ ಜಪ ಮಾಡುತ್ತಾರೆ. ಸಮುದ್ರ ಮಥನ ಕಥೆ. ಒಮ್ಮೆ ದೇವರು ಮತ್ತು ದಾನವರು ಸಮುದ್ರ ಮಥನ ಮಾಡಿದರು. ಅಲ್ಲಿ ಹಾಲಾಹಲ ಎಂಬ ವಿಷ ಹೊರಬಂತು. ಅದು ಇಡೀ ಲೋಕವನ್ನು ನಾಶ ಮಾಡುವಷ್ಟು ಭಯಾನಕವಾಗಿತ್ತು. ಆ ಸಮಯದಲ್ಲಿ ಶಿವನು ಆ ವಿಷವನ್ನು ಕುಡಿದು ಲೋಕವನ್ನು ರಕ್ಷಿಸಿದನು. ಆ ವಿಷ ಅವನ ಕಂಠದಲ್ಲಿ ನಿಂತಿತು. ಅದರ ಕಾರಣಕ್ಕೆ ಅವನ ಕಂಠ ನೀಲಿ ಬಣ್ಣವಾಯಿತು. ಅವನು ನೀಲಕಂಠ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಈ ಕಥೆ ನಮಗೆ ಏನು ಕಲಿಸುತ್ತದೆ? ಇತರರ ಒಳ್ಳೆಯಗಾಗಿ ತ್ಯಾಗ ಮಾಡುವುದು ಮಹತ್ವವಾದುದು. ಶಿವ ಪಾರ್ವತಿ ವಿವಾಹ. ಶಿವರಾತ್ರಿ ದಿನ ಶಿವ ಮತ್ತು ಪಾರ್ವತಿಯ ವಿವಾಹ ನಡೆದದ್ದು ಎಂದು ನಂಬಲಾಗುತ್ತದೆ. ಶಿವನು ಸರಳತೆ ಮತ್ತು ಶಾಂತಿಯ ಸಂಕೇತ, ಪಾರ್ವತಿ ಶಕ್ತಿ ಮತ್ತು ಭಕ್ತಿಯ ರೂಪ. ಇವರಿಬ್ಬರ ಸಂಯೋಗ ಜೀವನದಲ್ಲಿ ಸಮತೋಲನದ ಸಂದೇಶ ನೀಡುತ್ತದೆ. ಅದು ನಮಗೆ ಹೇಳುವುದು, ಶಕ್ತಿ ಮತ್ತು ಶಾಂತಿ ಒಂದಾಗಬೇಕು. ಬಿಲ್ವದಳದ ಮಹತ್ವ. ಶಿವನಿಗೆ ಬಿಲ್ವದಳ ಅತ್ಯಂತ ಪ್ರಿಯ. ಮೂರು ಎಲೆಗಳು: ಸೃಷ್ಟಿ, ಸ್ಥಿತಿ, ಸಂಹಾರ. ಬಿಲ್ವದಳ ಅರ್ಪಿಸುವುದು ಎಂದರೆ ಮನಸ್ಸು, ಮಾತು ಮತ್ತು ಕಾರ್ಯ ಶುದ್ಧವಾಗಿರಲಿ ಎಂಬ ಸಂಕೇತ.
ನೆಕ್ಸ್ಟ್.
ಅಭಿಷೇಕ.
ಅರ್ಥ. ಶಿವಲಿಂಗಕ್ಕೆ ಹಾಲು, ನೀರು, ಜೇನು ಇತ್ಯಾದಿಯಿಂದ ಅಭಿಷೇಕ ಮಾಡಲಾಗುತ್ತದೆ. ಹಾಲು ಶಾಂತಿ, ನೀರು ಪವಿತ್ರತೆ, ಜೇನು ಮಧುರ ಜೀವನ. ಅಭಿಷೇಕ ಎಂದರೆ ದೇವರನ್ನು ಮಾತ್ರ ಶುದ್ಧಗೊಳಿಸುವುದು ಅಲ್ಲ, ನಮ್ಮ ಮನಸ್ಸನ್ನೇ ಶುದ್ಧಗೊಳಿಸುವುದು. ಶಿವರಾತ್ರಿ ನಮಗೆ ಕಲಿಸುವ ಪಾಠಗಳು: ಅಹಂಕಾರ ಬಿಡಬೇಕು, ಕಷ್ಟ ಬಂದರೂ ಧೈರ್ಯ ಇರಬೇಕು, ಇತರರಿಗೆ ಸಹಾಯ ಮಾಡಬೇಕು, ಮನಸ್ಸನ್ನು ನಿಯಂತ್ರಿಸಬೇಕು. ಶಿವನು ಭಸ್ಮ ಧರಿಸುತ್ತಾನೆ. ಅದು ನಮಗೆ ಹೇಳುವುದು ಈ ಜೀವನ ತಾತ್ಕಾಲಿಕ, ಆದ್ದರಿಂದ ಒಳ್ಳೆಯ ಕೆಲಸ ಮಾಡಬೇಕು.
ಮುಗ್ಧ ಮನಸ್ಸಿನ ಮಕ್ಕಳು. ಇಂಥ ಪುಟ್ಟ ಮಕ್ಕಳಿಗೆ ವೇದಿಕೆಯಲ್ಲಿ ಧೈರ್ಯ ಬರಬೇಕು, ಭಯ ಹೋಗ್ಬೇಕು ಅಂತಾನೆ ಈ ಒಂದು ಸುಂದರ ಕಾರ್ಯಕ್ರಮ.
ಕರೆಂಟ್ ಬರಲ್ಲ.
ಈಗ ಇವರು ಕುಣಿಯೋ ಒಂದು ಸ್ಟೆಪ್ಗೆ ಎಲ್ಲ ವೀಕ್ಷಕರಲ್ಲೂ ತುಂಬಾನೇ ಜೋಶ್ ಬರುವಂತ.
ಸಾಂಬ ಶಿವ, ಪರಮೇಶ್ವರ, ನೀಲಕಂಠ, ಅರ್ಧನಾರೀಶ್ವರ ಹೀಗೆ ಪ್ರಸ್ತುತಪಡಿಸಲಾಗುತ್ತದೆ. ಮೊಟ್ಟ ಮೊದಲಿಗೆ ವಿಘ್ನ ನಿವಾರಕ ವಿಘ್ನೇಶ್ವರ ಸ್ತುತಿ.
ನಾವು ದರ್ಶನ ಮುಗಿಸಿಕೊಂಡು ಬರುವಷ್ಟರಲ್ಲಿ ಕ್ಯೂ ಮತ್ತೆ ಡಬಲ್ ಆಗಿತ್ತು ನೋಡಿ. ಇನ್ನೂ ಟೈಮ್ 7:30, ನೈಟ್ 10 ಗಂಟೆವರೆಗೂ ಜನ ಇರುತ್ತೆ, ನೈಟ್ ಜಾಗರಣೆ ಇರುತ್ತೆ. ಇಷ್ಟೊಂದು ಜನ, ತುಂಬ ಲೆಂತ್ ಕ್ಯೂ ಹೋಗ್ಬಿಟ್ಟಿತ್ತು ರೋಡಿಗೆ, ಮೇನ್ ರೋಡ್ವರೆಗೂ ಅಷ್ಟು ಜನ ಸಾಗರ ಶಿವರಾತ್ರಿಯ ಪ್ರಯುಕ್ತ.
ಇಲ್ಲಿಗೆ ಎಂಡ್ ನೋಡಿ ಕ್ಯೂ.